ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಸಮಾಜಶಾಸ್ತ್ರದ ಅರ್ಥ, ಸಮಾಜಶಾಸ್ತ್ರ ಎಂದರೇನು, ಸಮಾಜಶಾಸ್ತ್ರದ ವ್ಯಾಖ್ಯೆಗಳನ್ನು ತಿಳ್ಕೊಳ್ತಾ ಹೋಗುವ. ಸಮಾಜಶಾಸ್ತ್ರ ಎಂಬ ಪದವು ಎರಡು ಭಾಷೆಗಳಾದ ಲ್ಯಾಟಿನ್ ಮತ್ತು ಗ್ರೀಕ್ ಮಿಶ್ರ ಮೂಲದಿಂದ ಬಂದಿರುವಂಥದ್ದು. ಸಮಾಜಶಾಸ್ತ್ರದ ಪಿತಾಮಹ ಅಗಸ್ಟ್ ಕಾಮ್ಟರವರು. ಸೋಷಿಯಸ್ ಎಂಬ ಲ್ಯಾಟಿನ್ ಪದವು ಸಮಾಜ ಎಂಬ ಅರ್ಥವನ್ನು, ಲೋಗಸ್ ಎಂಬ ಗ್ರೀಕ್ ಪದವು ಅಧ್ಯಯನ ಎಂಬ ಅರ್ಥವನ್ನು ಕೂಡ ನೀಡುತ್ತದೆ. ಇವರು ರಚಿಸಿದ ಪದ ಸಮಾಜಶಾಸ್ತ್ರವು ಅಕ್ಷರಶಃ ಸಮಾಜದ ಅಧ್ಯಯನ ಅಥವಾ ಸಮಾಜದ ವಿಜ್ಞಾನ ಎಂಬ ಅರ್ಥವನ್ನು ನೀಡುತ್ತದೆ. ಹೀಗಾಗಿ ನಮ್ಮ ವಿಜ್ಞಾನದ ಹೆಸರು ಎರಡು ಭಾಷೆಗಳ ಫಲವಾಗಿ ಬೆಳಕಿಗೆ ಬಂದಿದೆ. ಸಮಾಜಶಾಸ್ತ್ರದ ವ್ಯಾಖ್ಯೆಗಳನ್ನು ಅನೇಕ ಸಮಾಜಶಾಸ್ತ್ರಜ್ಞರು ಬೇರೆ ಬೇರೆ ಅರ್ಥಗಳನ್ನು ಕೊಡ್ತಾ ಇದ್ದಾರೆ. ಅವುಗಳನ್ನೆಲ್ಲ ನೋಡ್ತಾ ಹೋಗುವ. ಜಾನ್ ಎಫ್ ಕ್ಯೂಬರ್ ಅವರ ಪ್ರಕಾರ ಸಮಾಜಶಾಸ್ತ್ರವನ್ನು ಮಾನವ ಸಂಬಂಧಗಳಿಗೆ ಸಂಬಂಧಪಟ್ಟ ವೈಜ್ಞಾನಿಕ ಜ್ಞಾನ ಸಂಚಯ ಎಂಬುದಾಗಿ ಅರ್ಥೈಸುತ್ತಾರೆ. ಸಮಾಜಶಾಸ್ತ್ರವನ್ನು ಮಾನವ ಸಂಬಂಧಗಳಿಗೆ ಸಂಬಂಧಪಟ್ಟ ವೈಜ್ಞಾನಿಕ ಜ್ಞಾನ ಸಂಚಯ ಎಂಬುದಾಗಿ ಅರ್ಥೈಸ್ತಾರೆ. ಮೇಯರ್ ವೀನ್ಬರ್ಗ್ ಅವರ ಪ್ರಕಾರ ಸಮಾಜದ ಮೂಲಭೂತ ರಚನೆಯ ಅಧ್ಯಯನ ಮಾಡುವುದೇ ಸಮಾಜಶಾಸ್ತ್ರ. ಮೇಯರ್ ವೀನ್ಬರ್ಗ್ ಅವರ ಪ್ರಕಾರ ಸಮಾಜದ ಮೂಲಭೂತ ರಚನೆಯನ್ನು ಅಧ್ಯಯನ ಮಾಡುವುದೇ ಸಮಾಜಶಾಸ್ತ್ರ. ಎಡ್ವರ್ಡ್ ಆಲ್ಸ್ವರ್ತ್ ರಾಸ್ ಅವರ ಪ್ರಕಾರ, ಎಡ್ವರ್ಡ್ ಆಲ್ಸ್ವರ್ತ್ ರಾಸ್ ಅವರ ಪ್ರಕಾರ ಸಾಮಾಜಿಕ ಘಟನಾವಳಿಗಳ ವಿಜ್ಞಾನವೇ ಸಮಾಜಶಾಸ್ತ್ರ. ಸಾಮಾಜಿಕ ಘಟನಾವಳಿಗಳ ವಿಜ್ಞಾನವೇ ಸಮಾಜಶಾಸ್ತ್ರ. ಫ್ರಾನ್ಸಿಸ್ ಎಸ್ವರ್ತ್ ಮೆರಿಲ್ ಅವರ ಪ್ರಕಾರ ಮಾನವ ಸಂಬಂಧಗಳ ವಿಜ್ಞಾನವೇ ಸಮಾಜಶಾಸ್ತ್ರ. ಮಾನವ ಸಂಬಂಧಗಳ ವಿಜ್ಞಾನವೇ ಸಮಾಜಶಾಸ್ತ್ರ ಅಂತ ಹೇಳಿದ್ದಾರೆ. ಕಿಂಬಾಲ್ ಯಂಗ್ ಅವರ ಪ್ರಕಾರ ಸಮೂಹಗಳಲ್ಲಿನ ಮಾನವರ ನಡವಳಿಕೆಗಳನ್ನು ಅಭ್ಯಸಿಸುವುದೇ ಸಮಾಜಶಾಸ್ತ್ರ. ಸಮೂಹಗಳಲ್ಲಿನ ಮಾನವರ ನಡವಳಿಕೆಗಳನ್ನು ಅಭ್ಯಸಿಸುವುದೇ ಸಮಾಜಶಾಸ್ತ್ರ. ರಾಬರ್ಟ್ ಇ ಪಾರ್ಕ್ ಅವರ ಪ್ರಕಾರ ಸಾಮೂಹಿಕ ನಡವಳಿಕೆಯ ವಿಜ್ಞಾನವೇ ಸಮಾಜಶಾಸ್ತ್ರ. ಸಾಮೂಹಿಕ ನಡವಳಿಕೆಯ ವಿಜ್ಞಾನ, ಸಾಮೂಹಿಕ ನಡವಳಿಕೆಯ ವಿಜ್ಞಾನವೇ ಸಮಾಜಶಾಸ್ತ್ರ. ಸಮಾಜಶಾಸ್ತ್ರದಲ್ಲಿ ಎಮಿಲೆ ಡರ್ಕಿಮ್ ಅವರ ಪ್ರಕಾರ ಸಮಾಜಶಾಸ್ತ್ರವನ್ನು ಸಂಸ್ಥೆಗಳ ವಿಜ್ಞಾನ ಎಂಬುದಾಗಿ ವ್ಯಾಖ್ಯಾನಿಸಲಾಗಿದೆ. ಎಮಿಲೆ ಡರ್ಕಿಮ್ ಅವರ ಪ್ರಕಾರ ಸಮಾಜಶಾಸ್ತ್ರವನ್ನು ಸಂಸ್ಥೆಗಳ ವಿಜ್ಞಾನವೆಂಬುದಾಗಿ ವ್ಯಾಖ್ಯಾನಿಸಬಹುದಾಗಿದೆ. ಇನ್ನು ರಾಬರ್ಟ್ ಮಾರಿಸನ್ ಮ್ಯಾಕ್ ಐವರ್ ಅವರ ಪ್ರಕಾರ ಸಾಮಾಜಿಕ ಸಂಬಂಧಗಳ ಬಲೆಯನ್ನು ಕುರಿತದ್ದೇ ಸಮಾಜಶಾಸ್ತ್ರ. ಸಾಮಾಜಿಕ ಸಂಬಂಧಗಳ ಬಲೆಯನ್ನು ಕುರಿತದ್ದೇ ಸಮಾಜಶಾಸ್ತ್ರ. ಈ ರೀತಿಯಾಗಿ ಅನೇಕ ಸಮಾಜಶಾಸ್ತ್ರಜ್ಞರು ಸಮಾಜಶಾಸ್ತ್ರವನ್ನು ಬೇರೆ ಬೇರೆ ವ್ಯಾಖ್ಯೆಗಳಲ್ಲಿ ಕೊಡ್ತಾ ಹೋಗಿದ್ದಾರೆ. ನಿಮಗೆ ಇದರಲ್ಲಿ ಸುಲಭವಾಗಿರುವಂಥದ್ದು, ಅರ್ಥವಾಗುವಂತಹ ವ್ಯಾಖ್ಯೆಗಳನ್ನು ಆಯ್ಕೆ ಮಾಡಿಕೊಳ್ಬೋದು. ಇನ್ನು ಜಿ ಡಂಕನ್ ಮಿಚೆಲ್ ಅವರ ಪ್ರಕಾರ ವೈಜ್ಞಾನಿಕ ಸಾಮಾಜಿಕ ಬೆಳವಣಿಗೆಯ ಒಂದು ವಿಜ್ಞಾನವೇ ಸಮಾಜಶಾಸ್ತ್ರ. ವೈಜ್ಞಾನಿಕ ಸಾಮಾಜಿಕ ಬೆಳವಣಿಗೆಯ ಒಂದು ವಿಜ್ಞಾನವೇ ಸಮಾಜಶಾಸ್ತ್ರ ಅಂತ ಹೇಳಿದ್ದಾರೆ. ಇನ್ನು ಟಿ ಎಬೆಲ್ ಅವರ ಪ್ರಕಾರ ಸಾಮಾಜಿಕ ಸಂಬಂಧಗಳು, ಅವುಗಳ ಭಿನ್ನತೆ, ಅವುಗಳ ಬಗೆಗಳು, ಅವುಗಳಿಂದುಂಟಾಗುವ ಪ್ರಭಾವಗಳು ಮತ್ತು ಅವುಗಳಿಂದುಂಟಾಗುವ ಪ್ರಭಾವಗಳ ವೈಜ್ಞಾನಿಕ ಅಧ್ಯಯನವೇ ಸಮಾಜಶಾಸ್ತ್ರ ಅಂತ ಟಿ ಎಬೆಲ್ ಅವರು ಹೇಳಿರುವಂತಹ ವ್ಯಾಖ್ಯೆಯಾಗಿದೆ. ಇದೇ ರೀತಿಯಲ್ಲಿ ಅನೇಕ ವ್ಯಾಖ್ಯೆಗಳನ್ನು ಅವರು ಕೊಟ್ಟಿದ್ದಾರೆ. ಸಂಪೂರ್ಣವಾಗಿ 2-3 ಪುಟಗಳಲ್ಲಿ ವ್ಯಾಖ್ಯೆಗಳನ್ನು ಕೊಟ್ಟಿರೋದ್ರಿಂದ ನಿಮಗೆ ಯಾವುದು ತುಂಬಾ ಸುಲಭ ಅಂತ ಅನ್ನಿಸ್ತದೆ ಆ ವ್ಯಾಖ್ಯೆಗಳನ್ನು ಓದ್ಕೊಳ್ಳಿ ಸ್ನೇಹಿತರೆ. ಪೆಂಗ್ವಿನ್ ಡಿಕ್ಷನರಿ ಆಫ್ sociology ಅವರ ಪ್ರಕಾರ ಸಾಮಾಜಿಕ ಅಂತಕ್ರಿಯೆಯಿಂದ ರಚಿಸಲ್ಪಟ್ಟ ಸಾಮಾಜಿಕ ಸಂಬಂಧಗಳ ರಚನೆಯ ವಿಶ್ಲೇಷಣೆಯೇ ಸಮಾಜಶಾಸ್ತ್ರ ಅಂತ ಹೇಳಿದ್ದಾರೆ. ಒಟ್ಟಿನಲ್ಲಿ ಸಮಾಜಶಾಸ್ತ್ರ ಅಂತ ಹೇಳಿದರೆ ಅದರ ಅರ್ಥ, ಸಮಾಜಶಾಸ್ತ್ರ ಎಂದರೇನು ಅಂತ ಬಂದಾಗ, ಸಮಾಜಶಾಸ್ತ್ರ ಎಂದರೆ ನಮ್ಮ ಸುತ್ತಮುತ್ತಲಿನ ಬಗ್ಗೆ ಅಧ್ಯಯನ ಮಾಡುವ ಶಾಸ್ತ್ರವೇ ಸಮಾಜಶಾಸ್ತ್ರ. ನಮ್ಮ ಸುತ್ತಮುತ್ತಲಿರುವಂತಹ ಸಮಾಜದ ಬಗ್ಗೆ, ಸಮಾಜದ ಆಗುಹೋಗುಗಳ ಬಗ್ಗೆ, ಅಲ್ಲಿ ನಡೆದಿರುವಂತಹ ಘಟನೆಗಳ ಬಗ್ಗೆ ಅಧ್ಯಯನ ಮಾಡುವಂಥದ್ದೇ ಸಮಾಜಶಾಸ್ತ್ರ ಅಂತ ಹೇಳಿಸುವಂಥದ್ದು. ಸಮಾಜಶಾಸ್ತ್ರದಲ್ಲಿ ನಾವು ನೋಡಿದರೆ ಅಲ್ಲಿ ಬೇರೆ ಬೇರೆ ವಿಚಾರಗಳನ್ನು ಕೊಟ್ಟು ಸಾರಾಂಶವನ್ನು ಕೂಡ ಕೊಟ್ಟಿದ್ದಾರೆ. ಸಾಮಾಜಿಕ ವಿಜ್ಞಾನಗಳಲ್ಲಿ ಸಮಾಜಶಾಸ್ತ್ರ ಮಹತ್ವವಾದ ಒಂದು ವಿಜ್ಞಾನವಾಗಿದೆ. ಸಮಾಜಶಾಸ್ತ್ರದ ಪಿತಾಮಹ ಅಗಸ್ಟ್ ಕಾಮ್ಟ್ ಸಮಾಜಶಾಸ್ತ್ರವೆಂಬ ಪದವನ್ನು ಪರಿಚಯಿಸಿದರು. ವಿವಿಧ ಸಮಾಜಶಾಸ್ತ್ರಜ್ಞರು ಸಮಾಜಶಾಸ್ತ್ರವನ್ನು ವಿವಿಧ ರೀತಿಯಲ್ಲಿ ವ್ಯಾಖ್ಯಾನವನ್ನು ಕೂಡ ಮಾಡ್ತಾರೆ. ಸಮಾಜಶಾಸ್ತ್ರದ ವ್ಯಾಪ್ತಿಗೆ ಕುರಿತಂತೆ ಎರಡು ಪಂಥಗಳನ್ನು ಕಾಣ್ಬೋದು. ಆ ಎರಡೂ ಪಂಥಗಳಲ್ಲಿ ಸಮಾಜಶಾಸ್ತ್ರಜ್ಞರು ತನ್ನದೇ ಆದ ಅಭಿಪ್ರಾಯಗಳನ್ನು ಮಂಡಿಸ್ತಾರೆ. ಸಾಮಾಜಿಕ ಸಂಬಂಧಗಳ ಬಗೆಗಳನ್ನು ಅಮೂರ್ತವಾಗಿ ಅಧ್ಯಯನ ಮಾಡಬೇಕೆಂಬುದಕ್ಕೆ ಔಪಚಾರಿಕ ಪಂಥದವರು ಒತ್ತು ನೀಡಿದ್ದಾರೆ. ಸಾಮಾಜಿಕ ಸಂಬಂಧಗಳ ಬಗೆಗಳ ಜೊತೆಗೆ ಒಳಾಂಶವನ್ನು ಕೂಡ ಮೂರ್ತವಾಗಿ ಅಧ್ಯಯನ ಮಾಡಬೇಕೆಂದು ಸಮನ್ವಯ ಪಂಥದವರು ಅಭಿಪ್ರಾಯಿಸಿರುವಂಥದ್ದನ್ನು ಕಾಣ್ಬೋದು. ಇವೆಲ್ಲ ವಿಚಾರಗಳು ಇದರಲ್ಲಿ ಬರುವಂಥದ್ದು. ಇವಿಷ್ಟು ಸಮಾಜಶಾಸ್ತ್ರದ ವ್ಯಾಖ್ಯೆಗಳಾಗಿದೆ ಸ್ನೇಹಿತರೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಇನ್ನಷ್ಟು ವಿಚಾರಗಳು ಸಮಾಜಶಾಸ್ತ್ರದ ಬಗ್ಗೆ ಇರುವಂಥ ಇನ್ನಷ್ಟು ಪ್ರಶ್ನೆಗಳನ್ನು ಮುಂದಿನ ವಿಡಿಯೋದಲ್ಲಿ ತಿಳಿತಾ ಹೋಗುವ. ಧನ್ಯವಾದಗಳು.